ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾವು ಒಂದು ಸ್ಪೆಷಲ್ ಕುಕ್ಕಿಂಗ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಇದ್ದೀವಿ. ಸೊ ಇವತ್ತು ನಾವು ಮಾಡ್ತಾ ಇದ್ದೀವಿ ನುಗ್ಗೆ ಸೊಪ್ಪಿನ ಚಪಾತಿ ಮತ್ತು ದಹಿ ತಡ್ಕ ಅಂತ. ಸೊ ಇದು ತುಂಬಾನೇ ಟೇಸ್ಟಿಯಾಗಿ ಮತ್ತು ಎಲ್ಲಾ ಒಂದು ಎಲ್ಲಾ ವಯಸ್ಸಿನವರು ಕೂಡ ಚೆನ್ನಾಗಿ, ಅಂದ್ರೆ ಅದನ್ನ ಆರೋಗ್ಯಕ್ಕೆ ಒಳ್ಳೇದಿರುವಂತಹ ಒಂದು ಫುಡ್ ಐಟಮ್ ಇದೆ. ಸೊ ಇನ್ಯಾಕ್ ತಡ, ನೋಡ್ಕೊಂಡ್ ಬರೋಣ ಹೇಗ್ ಮಾಡ್ಬೇಕು ಅಂತ. ನುಗ್ಗೆ ಸೊಪ್ಪಿನ ಚಪಾತಿ ಮತ್ತು ದಹಿ ತಡ್ಕ. Please keep watching, support us, share this video and like our video. Thank you. Please come and watch this video completely.
Hi, hello, ನಮಸ್ಕಾರ. ಎಲ್ರು ಎಲ್ರು ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಓಕೆ, ನಾವು ಇವತ್ತು ಇನ್ನೊಂದು ರೆಸಿಪಿ ಜೊತೆ ನಿಮ್ ಮುಂದೆ ಬಂದಿದ್ದೀವಿ. ಏನು ಅಂದ್ರೆ ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ನಾನು ನೆನ್ನೆ ಊರಿಗೆ ಹೋಗಿದ್ದೆ, ಅಲ್ಲಿ ನುಗ್ಗೆ ಸೊಪ್ಪು ಸಿಕ್ಕಿತ್ತು ನಾ ಅಣ್ಣನ ಮನೆ ಹತ್ರ. ಸೊ ನಾನು ತಗೊಂಡ್ಬಂದೆ. ನುಗ್ಗೆ ಸೊಪ್ಪನ್ನ ಬಿಡಿಸು ಇಟ್ಕೊಂಡಿದ್ದೀನಿ, ಬಿಡಿಸಿ ಇಟ್ಕೊಂಡಿದ್ದೀನಿ. ಸೊ ಇದನ್ನೇನ್ ಮಾಡೋಣ ಅಂದ್ರೆ, ಆ ಮಕ್ಕಳು ಮಕ್ಳು ಇದನ್ನೆಲ್ಲ ತಿನ್ನಲ್ಲ ನುಗ್ಗೆ ಸೊಪ್ಪನ್ನ. ಸೊ ನಾವ್ ಇದನ್ನೇನ್ ಮಾಡೋಣ ಅಂದ್ರೆ, ಇದನ್ನ ರುಬ್ಕೊಂಡು ಈ ಚಪಾತಿ ಹಿಟ್ಟಲ್ಲಿ ಹಾಕೊಂಡು ಚಪಾತಿನ ಮಾಡ್ಕೊಳ್ಳೋಣ. ಮಕ್ಕಳು ತಿಂತಾರೆ, ಅವಾಗ ಅವ್ರಿಗೆ ಹೆಲ್ತ್ಗೆ ಒಂದು ಒಳ್ಳೆ ಬೆನಿಫಿಟ್ ಇದು. ಆಮೇಲೆ ಎಲ್ರಿಗೂ ಬಿ ಪಿ ಶುಗರ್ ಇದ್ದವ್ರಿಗೆ, ಆಮೇಲೆ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ ಇದರಲ್ಲಿ. ಇದರಲ್ಲಿ ಆಮೇಲೆ ಕ್ಯಾಲ್ಸಿಯಂ, ಪ್ರೋಟೀನ್, ಐರನ್ ಎಲ್ಲ ಇರುತ್ತ. ಸೊ ಹೆಲ್ತ್ಗೆ ಒಳ್ಳೆ ಬೆನಿಫಿಟ್ ಇದು. ಸೊ ಬನ್ರಿ, ಇದು ಹೆಂಗ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾವು ಈ ಜಾರ್ಗೆ, ಮಿಕ್ಸಿ ಜಾರ್ಗೆ ಈ ಸೊಪ್ಪನ್ನ ಹಾಕೊಳ್ಳೋಣ. ಯಾವ್ದಿದ್ದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ನಾವು ಚೆನ್ನಾಗಿ ಬಿಡಿಸ್ಕೊಂಡು ತೊಳೆದಿಟ್ಕೊಂಡಿದೀನಿ. ಈಗ ಇದನ್ನ ಮಿಕ್ಸಿ ಹಾಕೊಳ್ಳೋಣ. ಒಂದ್ ಹಿಡಿ ಸೊಪ್ಪನ್ನ ತಗೊಂಡಿದ್ದೀನಿ ನಾನು. ಯಾವ್ಯಾವ ಎಷ್ಟೆಷ್ಟು ಹಾಕ್ಬೇಕಂತ ಈಗ ಹೇಳ್ತಾ ಹೋಗ್ತೀನಿ. ಈಗ ಇಡೀ ಸೊಪ್ಪನ್ನ ತಗೊಂಡಿದ್ನಲ್ಲ, ಇದನ್ನೆಲ್ಲ ಬಿಡಿಸ್ಕೊಂಡು ತೊಳ್ಕೊಂಡಿದ್ದೀನಿ ಚೆನ್ನಾಗಿ ನೀರಲ್ಲಿ. ಸೊ ಇದಕ್ಕೆ ಅಲ್ಲನ ತಗೋತೀನಿ. ಅಲ್ಲನ ನೀಟಾಗಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿದ್ದೀನಿ. ಆಮೇಲೆ ಒಂಚೂರು ಅಜ್ವಾನ ಅಜ್ವಾನ ಹಾಕಿದ್ದೀನಿ. ಒಂಚೂರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಹಾಕೋಬಹುದು. ನಾನು ಒಂದು ಇಂಚು ಶುಂಠಿನ ತಗೊಂಡಿದ್ದೀನಿ, ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ. ಈಗ ಇದನ್ನ ರುಬ್ಕೊಂಡ್ ಬರ್ತೀನಿ ನಾನು. ನೋಡಿ, ಇಲ್ಲಿ ನಾವೀಗ ನುಗ್ಗೆ ಸೊಪ್ಪನ್ನ ರುಬ್ಕೊಂಡ್ ಬಂದಿದ್ದೀವಿ. ಸೊ ಈಗ ಇದಕ್ಕ ನಾನು ಇಲ್ಲಿ ಒಂದ್ ಮೂರ್ ಕಪ್ ಆಗಷ್ಟು ಆ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಸೊ ಇದಕ್ಕೆ ನಾವು ಒಂಚೂರು ಉಪ್ಪನ್ನ ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಒಂಚೂರು ಸ್ಪೈಸಿ ಬೇಕು ಅಂತಂದ್ರೆ, ಚಪಾತಿ ಸ್ವಲ್ಪ ಚೆನ್ನಾಗಿರ್ಲಿ ಅಂತಂದ್ರೆ ಸ್ವಲ್ಪ ಒಂದ್ ಸ್ಪೂನ್ ನಾನು ಖಾರದ ಪುಡಿ ಹಾಕೊಳ್ತಿದ್ದೀನಿ. ಸೊ ಇದಕ್ಕೆ ಈ ರುಬ್ಬಿರ್ತಕ್ಕಂತ ಮಸ ಇದು ನುಗ್ಗೆ ಸೊಪ್ಪಿಂದು ಇರುತ್ತಲ್ಲ ಮಿಶ್ರಣ, ಇದನ್ನ ಇದಕ್ಕೆ ಹಾಕೊಂಡು ಕಲ್ಸೋಣ ನೀಟಾಗಿ.
ನೋಡಿ, ಇಲ್ಲಿ ನಾವು ಎಲ್ಲ ಕಲಸಿಟ್ಟಿದೀವಿ. ಈಗ ಚೆನ್ನಾಗಿ ನಾದ್ಕೊಂಡು ಕಲಸಿಟ್ಟಿದೀವಿ. ಈಗ ಒಂದ್ ಐದ್ ನಿಮಿಷ ಇಲ್ಲ ಹತ್ತು ನಿಮಿಷ ಇದನ್ನ ನೆನೆಯಕ್ ಬಿಡೋಣ. ಅಷ್ಟರಲ್ಲಿ ನಾವು ಬೇರೆ ರೆಸಿಪಿ ಮಾಡೋಣ. ನೋಡಿ, ಇಲ್ಲಿ ನಾವು ಇವಾಗ ದಹಿ ತಡ್ಕನ ಮಾಡ್ತಿದೀವಿ. ಈ ದಹಿ ತಡ್ಕ ಏನ್ ಬೇಕು ಅಂತ ನಾವು ನೋಡ್ಕೊಳ್ಳೋಣ. ಈಗ ಒಂದ್ ಕಪ್ ಮೊಸರು ತಗೊಂಡಿದ್ದೀನಿ ನಾನು. ಒಂದ್ ದೊಡ್ಡ ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅಲ್ಲ ಬೆಳ್ಳುಳ್ಳಿ, ಈ ಅಲ್ಲ ಒಂದ್ ಇಂಚು ಅಲ್ಲ ತಗೊಂಡಿದ್ದೀನಿ. ಒಂದ್ ನಾಲ್ಕೈದು ಹೆಸರು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ಜಜ್ಜಾಕೊಂಡಿದ್ದೀನಿ ಒಂದ್ರಲ್ಲಿ ಕಟ್ಟ ಕುಟಾಣಿಯಲ್ಲಿ. ಒಂದ್ ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಾಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಒಂದ್ ಐದು ಐದಾರು ಹೆಸರು ತಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಕರಿಬೇವನ್ನ ಒಂದು ನಾಲ್ಕೈದು ಹೆಸರು ತಗೊಂಡಿದ್ದೀನಿ. ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅದನ್ನ ಇಲ್ಲಿ ತಗೊಂಡಿದ್ದೀನಿ. ಅಡಿಗೆ ಎಣ್ಣೆ, ಖಾರದ ಪುಡಿ, ಉಪ್ಪು, ಅರಿಶಿನ, ಸಾಸಿವೆ, ಜೀರಿಗೆ. ಬನ್ನಿ ಇವಾಗ ಹೆಂಗ್ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಫಸ್ಟ್ ಟೈಮ್ ಗ್ಯಾಸ್ ಆನ್ ಮಾಡೋಣ. ಆನ್ ಮಾಡಿ ಒಂದ್ ಕಡಾಯಿನ ಅಲ್ಲಿಡೋಣ. ಸ್ವಲ್ಪ ಹೀಟ್ ಆಗ್ಲಿ. ಹೀಟ್ ಆದ ತಕ್ಷಣ ಆಯಿಲ್ ಹಾಕೋಣ. ನೋಡಿ, ಇಲ್ಲಿ ನಾವು ಇವಾಗ ಇದು ಕಡಾಯಿ ಸ್ವಲ್ಪ ಹೀಟ್ ಆಗ್ಯದ. ಸೊ ಇದಕ್ಕೆ ಒಂದ್ ಸ್ಪೂನ್ ಆಯಿಲ್, ಇನ್ನೊಂದ್ spoon oil, totally four spoon oil ಹಾಕೊಂಡಿದ್ದೀವಿ ನಾವಿಲ್ಲಿ. ಸ್ವಲ್ಪ ಎಣ್ಣೆ ಕಾಯಲಿ. ಕಾಯಾದ ನಂತರ ನಾವು ಸಾಸಿವೆ ಜೀರಿಗೆನ ಹಾಕೊಳ್ಳೋಣ. ಚೂರು ಹಾಕೊಂಡಿದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಚಟ್ಪಟ ಆಗುತ್ತೆ. ಅದಕ್ಕೆ ನಾವು ಇವಾಗ ಸಣ್ಣ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕೋಣ. ಆಮೇಲೆ ಮೆಣಸಿನ್ಕಾಯಿ ಹಾಕೋಣ. ಒಂಚೂರು ಹಿಂಗೆ ನೀಟಾಗಿ ಕಲ್ಸೋಣ. ಇದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು, ಸ್ವಲ್ಪ ಲೋ ಫ್ಲೇಮಲ್ಲಿ ಇಡೋಣ ಗ್ಯಾಸ್ನ. ಹ್ಮ್ ಇದೊಂಚೂರು ಕೆಂಪಾಗಲಿ ಈರುಳ್ಳಿ, ಒಂಚೂರು ಕೆಂಪಣ್ಣ ಬಂತು ಇದು. ಸೊ ಇದಕ್ಕೆ ನಾವು ಕರಿಬೇವನ್ನ ಹಾಕೋಣ. ಆಮೇಲೆ ಜಜ್ಜಿಟ್ಟಿರೋ ಅಲ್ಲ ಬೆಳ್ಳುಳ್ಳಿನ ಇದ್ರಲ್ಲಿ ಹಾಕೋಣ. ನೀಟಾಗಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಕಲಿಸ್ತಾ ಇರೋಣ. ಒಂದು ಟೂ ಸೆಕೆಂಡ್ಸ್ ಅಷ್ಟೇ ಲಿಡ್ನ ಕ್ಲೋಸ್ ಮಾಡಿ ಬಿಡೋಣ.
ಸೊ ನೋಡೋಣ. ಹ್ಮ್ ಓಕೆ, ಅನ್ನ ಫ್ಲೇವರ್ ಮಾತ್ರ ಘಮ ಘಮ. ಸೊ ಇದಕ್ಕೆ ನಾವು ಒಂದ್ ಸ್ಪೂನ್ ಉಪ್ಪು, ಒಂದ್ ಇನ್ನೊಂದ್ ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಉಪ್ಪು ಬೇಕು ಅಂತ ಒಂದು ಅರ್ಧ ಸ್ಪೂನ್. ನೆಕ್ಸ್ಟ್ ನಾನಿಲ್ಲಿ ಒಣ ಖಾರನ ಯೂಸ್ ಮಾಡ್ತಿದ್ದೀನಿ, ಇಲ್ಲಾಂದ್ರೆ ಹಸಿರು ಮೆಣಸಿನ್ಕಾಯಿ ಹಾಕೋಬಹುದು. ನಮ್ಗೆ ಇದು ಚಿಲ್ಲಿ ಪೌಡರ್ ಬೇಕಾಗಿತ್ತು, ಸೊ ಅದಕ್ಕೆ ನಾನು ಇದನ್ನ ಹಾಕೋತಿದ್ದೀನಿ. ಒಂದ್ ಸ್ಪೂನ್, ಟೂ ಸ್ಪೂನ್, ಹಾಗೆ ಸ್ವಲ್ಪ ಅರಿಶಿನ. ನೋಡಿ, ನೀಟಾಗಿ ಕಲ್ಸ್ಕೋಬೇಕು. ಇದಕ್ಕೆ ಹಾಗೆ ಒಂಚೂರು ಗರಂ ಮಸಾಲ ಆ್ಯಡ್ ಮಾಡ್ತಿದ್ದೀನಿ, ಒಂದ್ ಸ್ವಲ್ಪ ಫ್ಲೇವರ್ಗೆ, ಟೇಸ್ಟ್ಗೆ ಸ್ವಲ್ಪನೇ ಹಾಕೊಳ್ರಿ, ಕಲ್ಸ್ಕೊಳ್ರಿ. ಒಂಚೂರು ಎಲ್ಲ ಒಂದ್ ಸ್ವಲ್ಪ ಒಂದ್ ಟೂ ಸೆಕೆಂಡ್ ಮುಚ್ಚಿಡೋಣ. ನೋಡೋಣ ಈಗ. ಹ್ಮ್ ನೋಡಿ ಇಲ್ಲಿ ಆ ಫ್ಲೇವರ್ ಎಲ್ಲ ಸ್ವಲ್ಪ ಮೈಲ್ಡ್ ಆಗಿ ನೀಟಾಗಿ ಘಮ ಘಮ ಅನ್ನಕತ್ತದ. ಸೊ ಇದಕ್ಕೆ ನಾವು ಫೈನಲ್ ಆಗಿ ಮೊಸರನ್ನ ಹಾಕೋಣ. ನೋಡಿ, ನೀಟಾಗಿ ಕಲಸ್ಕೊತಾ ಇದ್ದೀನಿ. ಹ್ಮ್ ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ತಡ್ಕ ರೆಡಿ ಆಯ್ತು. ಫೈನಲ್ ಆಗಿ ನಾವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋಣ. ನೋಡಿ, ನಮ್ಮ ಸ್ಪೆಷಲ್ ಆಗಿರೋ ದಹಿ ತಡ್ಕ ರೆಡಿ. ನೋಡಿ, ಇಲ್ಲಿ ಇವಾಗ ನಾವು ನೆನೆ ಇಟ್ಕೊಂಡಿದ್ವಲ್ಲ ಹಿಟ್ಟೆಲ್ಲ, ಚಪಾತಿ ಹಿಟ್ಟೆಲ್ಲ. ಸೊ ಈಗ ಚಪಾತಿ ಮಾಡ್ಕೊಳ್ಳೋಣ. ಚೆನ್ನಾಗಿ ನೆಂದಿದೆ. ಈಗ ಮೊದಲನೇದಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಈಗ ಹಿಟ್ಟನ್ನು ನಾದೋಣ. ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ. ಸೊ ಈಗ ನಾವು ಚಪಾತಿಯನ್ನ ಮಾಡ್ಕೊಳ್ಳೋಣ. ಒಂದೊಂದೇ ಹಿಟ್ಟನ್ನ ತಗೊಂಡು ನೀಟಾಗಿ ಹಿಂಗೆ ಮಾಡಿಕೊಂಡು ನಾವು ಸ್ವಲ್ಪ ಒಣ ಹಿಟ್ಟನ್ನು ತಗೊಂಡಿದ್ದೀವಿ, ಗೋಧಿ ಹಿಟ್ಟನ್ನ. ಸ್ವಲ್ಪ ಹಿಟ್ಟಲ್ಲಿ ಈ ಥರ ಮಾಡಿ ಲಟ್ಸ್ಕೊಳ್ಳೋಣ. ಈ ನುಗ್ಗೆ ಸೊಪ್ಪು ಭಾಳ ಹೆಲ್ದಿ, ಇದು ಎಲ್ರಿಗೂ ಹೆಲ್ತ್ ಹೆಲ್ತಿ ಹೆಲ್ತಿ ನೋಡಿದ್ರೆ ಭಾಳ ಯೂಸ್ ಆಗ್ತಾ ಇದು. ಮಕ್ಳಿಗೆ ಮಾತ್ರ ಎಲೆ ಎಲ್ಲ ತೆಗೆದು ಹಾಕಂಗೆ ಇಲ್ಲ, ನೀಟಾಗಿ ಒಳಗಡೆ ಇರುತ್ತಲ್ಲ, ಸೊ ಚೆನ್ನಾಗಿ ತಿಂತಾರೆ.
ಒಂಚೂರು ಎಣ್ಣೆನ ಅಪ್ಲೈ ಮಾಡೋಣ ಇಲ್ಲಿ, ಚೆನ್ನಾಗಿ ಬರುತ್ತೆ. ನೋಡಿ, ನನ್ನ ಮಗಳು ಏನು ವೆಜಿಟೇಬಲ್ಸ್ ತಿನ್ನಲ್ಲ, ಸೊಪ್ಪೆಲ್ಲ ತಿನ್ನಲ್ಲ. ಸೊ ಅವ್ರು ಅಂತ ಮಕ್ಕಳಿಗೆಲ್ಲ ಇದು ಬಹಳ ಯೂಸು. ಸೊ ಎಲ್ಲ ಇದರಲ್ಲೇ ಇರುತ್ತಲ್ಲ, ಆರಾಮಾಗಿ ತಿಂತಾರೆ. ಸೊ ಇದೆಲ್ಲ ಲಾಸ್ಟ್ ಮಾಡಿದ ತಕ್ಷಣ ನಾವು ಅವ್ರಿಗೆ ಕೊಡೋಣ ಟೇಸ್ಟು ಏನಂತಾಳೆ ನೋಡೋಣ. ನೋಡಿ, ಇಲ್ಲಿ ಬೇಯಿಸೋದಕ್ಕೆ ಚಪಾತಿನ ರೆಡಿ ಮಾಡ್ಕೊಂಡೆ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇನ್ನೂ ಕ್ವಾಂಟಿಟಿಲಿ ನಾವು ನೀವು ಮಾಡ್ಕೋಬೋದು. ಮತ್ತೆ ಇದೇ ರೀತಿ ನಾವು ಮತ್ತೆ ಮಾಡ್ಕೊಳ್ಳೋಣ, ಇನ್ನು ಸಾಕಷ್ಟೆಲ್ಲ ಆಗುತ್ತೆ, ಮಾಡ್ಕೊಳ್ಳೋಣ ಮತ್ತೆ. ಈಗ ಇದನ್ನ ನಾವು ಬೇಯಿಸ್ಕೊಳ್ಳೋಣ. ನಾವೀಗ ಚಪಾತಿ ಬೇಯಿಸ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿ ತವ ಇಡೋಣ. ನೋಡಿ, ತವಾ ಕಾದಿದೆ. ಒಂಚೂರು ಆಯಿಲ್ ಹಾಕೊಳ್ಳೋಣ ಮೇಲೆ. ಈಗ ಮಾಡಿರೋ ಚಪಾತಿನ ಬೇಯಿಸೋಣ. ನೋಡಿ, ಇಲ್ಲಿ ಚೆನ್ನಾಗಿ ಬೇಯಿಸೋಣ ಇದನ್ನ. ನೋಡಿ, ಹಿಂಗೆ ಬೇಯಿಸ್ಕೋಬೇಕು ನೀಟಾಗಿ. ಹ್ಮ್ ನೋಡಿ ಎಷ್ಟು ಚೆನ್ನಾಗಿ ಕೆಂಪು ನೀಟಾಗಿ ಸಿಗ್ತದ. ಈ ರೀತಿಯಾಗಿ ಎಲ್ಲಾನು ಮಾಡ್ಕೊಳ್ಳೋಣ. ನೋಡ್ರಿ, ಇಲ್ಲಿ ನುಗ್ಗೆ ಸೊಪ್ಪಿನ ಚಪಾತಿ ವಿತ್ ದಹಿ. ನೋಡ್ರಿ, ಇಲ್ಲಿ ನುಗ್ಗೆ ಸೊಪ್ಪಿನ ಚಪಾತಿ ಹಾಗೂ ದಹಿ ತಡ್ಕ ರೆಡಿ ಆಯಿತು. ಮಸ್ತಾಗಿ ಟೇಸ್ಟ್ ಆಗಿರುತ್ತಾ. ನನ್ನ ಮಗನೂ ಅಷ್ಟೇ, ಅವ್ನಿಗೆ ಈ ಥರದ್ದೆಲ್ಲ ಸ್ಪೆಷಲಾಗಿ ಮಾಡಿಕೊಟ್ರೆ ತಿನ್ ಚೆನ್ನಾಗಿ ತಿಂತಾನೆ ಅವನು. ಸದ್ಯಕ್ಕೆ ಈಗ ನನ್ನ ಮಗಳಿಗೆ ಟೇಸ್ಟ್ ಮಾಡ್ಕೊಡೋಣ. ಅವಳು ಇದನ್ನ ಟೇಸ್ಟ್ ಮಾಡಿ ಏನಂತ ಅಂತ ನೋಡೋಣ ನಾವು.